ಪ್ರೀತಿಯ ಸ್ನೇಹಿತರೆ, ಕರ್ನಾಟಕ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಅವನೊಬ್ಬ ಕರ್ನಾಟಕದ ಕೆಚ್ಚೆದೆಯ ಅರಸ. ಅವನು ತನ್ನ ಪೂರ್ವಿಕರಂತೆ ಸಾಹಸಿ, ಶೂರ, ವೀರ ಹಾಗೂ ಮೇಧಾವಿ ಕೂಡ. ಹಾಗೂ ಕನ್ನಡ ನಾಡಿನ ಹಿರಿಮೆಯನ್ನು ಕೇವಲ ಭಾರತವಲ್ಲದೆ ಇಡೀ ಜಗತ್ತಿಗೆ ತೋರಿಸಿಕೊಟ್ಟ ಮಹಾವೀರ. ಅಲ್ಲದೆ ತನ್ನ ಸಾಮ್ರಾಜ್ಯವನ್ನು ಗಂಗಾ ಯಮುನಾ ನದಿ ತೀರದವರೆಗೂ ವಿಸ್ತರಿಸಿದ ಮಹಾಸಾಧಕ. ಇವನ ಪ್ರತಾಪಕ್ಕೆ ಹೆದರಿದ ಲಂಕಾ, ಕಾಂಬೋಡಿಯಾ ಹಾಗೂ ಇರಾನಿನ ಅರಸರು ಕಪ್ಪ ಕಾಣಿಕೆಯನ್ನು ಸಲ್ಲಿಸುತ್ತಿದ್ದರು. ಇವನ ಸಾಮ್ರಾಜ್ಯವು ದಕ್ಷಿಣದಲ್ಲಿ ಲಂಕೆಯಿಂದ ಹಿಡಿದು ಉತ್ತರ ಭಾರತದಲ್ಲಿ ಗಂಗಾ ನದಿಯವರೆಗೂ ಹಬ್ಬಿತ್ತು. ಅಲ್ಲದೆ ಈಶಾನ್ಯದಲ್ಲಿ ಕಾಂಬೋಡಿಯಾದಿಂದ ಹಿಡಿದು ವಾಯುವ್ಯದಲ್ಲಿ ಇರಾನ್ವರೆಗೂ ಹಬ್ಬಿತ್ತು. ಹಾಗಾದರೆ ಅವನು ಯಾರು, ಅವನ ಹಿನ್ನೆಲೆ ಏನು ಎಂದು ನೋಡೋಕ್ಕೂ ಮೊದಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನೋಟಿಫಿಕೇಶನ್ಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. ಸ್ನೇಹಿತರೆ, ಅವನ ಹೆಸರು ವಿನಯಾದಿತ್ಯ, ಚಾಲುಕ್ಯ ಸಾಮ್ರಾಟ ಇಮ್ಮಡಿ ಪುಲಿಕೇಶಿಯ ಮೊಮ್ಮಗ. ತನ್ನ ತಂದೆ ಒಂದನೇ ಕಿ ಒಂದನೇ ವಿಕ್ರಮಾದಿತ್ಯನ ಜೊತೆ ಹಲವಾರು ಯುದ್ಧಗಳಲ್ಲಿ ಪಾಲ್ಗೊಂಡು ಯುದ್ಧಾನುಭವವನ್ನು ಪಡೆದಿರುತ್ತಾನೆ. ಕ್ರಿಸ್ತಶಕ ಆರುನೂರ ಎಪ್ಪತ್ತೆಂಟರಲ್ಲಿ ವಾತಾಪಿಯ ಚಾಲುಕ್ಯ ಸಿಂಹಾಸನವನ್ನು ಏರಿದ ಇವನು ಚೋಳ, ಪಾಂಡ್ಯ, ಚೇರ ಹಾಗೂ ಪಲ್ಲವರನ್ನು ಬಗ್ಗುಬಡಿದು ಲಂಕೆಯನ್ನು ವಶಪಡಿಸಿಕೊಂಡು ಹಿಂದಿರುಗಿ ದಕ್ಷಿಣದಲ್ಲಿ ಸುಭದ್ರ ಸಾಮ್ರಾಜ್ಯವನ್ನು ರಚಿಸಿ ಉತ್ತರ ಭಾರತದ ಕಡೆ ತನ್ನ ಗಮನವನ್ನು ಹರಿಸುತ್ತಾನೆ. ತನ್ನ ಸಂಬಂಧಿಗಳಾದ ಗಂಗರ ಸಹಾಯವನ್ನು ಪಡೆದು ಮಾಳವ ಹಾಗೂ ಕನೌಜನ ಮೇಲೆ ಯುದ್ಧ ಮಾಡಿ ಇಡೀ ಗಂಗಾ ಯಮುನಾ ಪ್ರದೇಶಗಳನ್ನು ವಶಪಡಿಸಿಕೊಂಡು ಹಿಂದಿರುಗುತ್ತಾನೆ. ಅಲ್ಲದೆ ನೌಕಾಯಾನವನ್ನು ಕೈಗೊಂಡು ಕಾಂಬೋಡಿಯಾ ದೇಶವನ್ನು ಜಯಿಸಿ ಅಲ್ಲಿನ ಅರಸನಿಂದ ಕಪ್ಪ ಕಾಣಿಕೆಯನ್ನು ವಸೂಲಿ ಮಾಡಿದನು. ಇರಾನಿನ ಅರಸನಿಗೆ ರಕ್ಷಣೆಯ ಅಭಯವನ್ನು ನೀಡಿ ಅವರಿಂದಲೂ ಕಪ್ಪ ಕಾಣಿಕೆಯನ್ನು ವಸೂಲು ವಸೂಲಿ ಮಾಡಿದನು. ಇದನ್ನು ಕೊಲ್ಲಾಪುರದಲ್ಲಿ ಸಿಕ್ಕಿರುವ ತಾಮ್ರಶಾಸನಗಳು ಹೇಳುತ್ತವೆ.